ನನಗೂ ಗೊತ್ತಾಗಿಲ್ಲ ಬರುವ ಹೋಯ್. ಈಗ ನೋಡ್ತೆ ನೇರಳು ಸೊಪ್ಪು ಮಾರ್ರೆ, ಒಂದೇಳಿಲ್ಲ. ಹಾ, ಈ ದಿನದ ಸೊಪ್ಪು ಉಂಟು ಮತ್ತೆ. ಇದೆಲ್ಲ ಗಾಯ ಇದಕ್ಕೆ ಗಾಯಕ ಅರ್ಧ ಕುಡ್ಸುದ, ಅರ್ಧ ನಿಮಗ್ ಕುಡಿಸ್ಬೇಕು. ನಿಮಗ್ ಕೊಡ್ಗೆಲ್ ಕಟ್ಟು ಹಾಕಿ ಕಾಲಡಿ ಇದು ಹಾಕ್ಬೇಕು, ಒಳ್ಳೆ ಗೊಬ್ಬರ ಆಗ್ತದೆ. ಬರೇ ಸತ್ತವ, ನನಗೆ ಗೊತ್ತಾಯ್ತು, ಅನುಮಾನ ಬಂದೇ ಒಳ್ಳೆ ಬಂದುತ್ತಾನೆ ಬೆನ್ನಿಂದೆ. ನೀವು ವೈದ್ಯ ಹೇಳೋದು ಯಾಕೆ ಹೀಗೆ ಮಾಡ್ದೆ ಹೇಳ.
ಅಣ್ಣ
ಸತ್ತವ್ರನ್ನ ಜೀವಿತರುವಂತೆ ಜೀವಿತ ಸತ್ತವ್ರು ಮಾಡ್ತೇನೆ ನೀನು.
ತಪ್ಪಾಯ್ತಣ್ಣ, ಸತ್ಯ ಹೇಳಬೇಕಾ?
ಹಾ, ಸತ್ಯ ಹೇಳಿ, ಇಲ್ಲ ಒಟ್ಟು ಹೊಡಿ ಮಾಡ್ತಾ ಇದೆಯಾ?
ನಾನು ವೈದ್ಯನೇ ಅಲ್ಲ, ನಾನು ವೈದ್ಯನೇ ಅಲ್ಲ.
ಹಾ
ನನ್ನ ಅಣ್ಣನ ಒತ್ತಾಯಕ್ಕಾಗಿ ನಾನು ಗುರುಮಠಕ್ಕೆ ಹೋಗಿದ್ದೆ ಬಿಟ್ಟೆ.
ಹ್ಮ್,
ಆ ವೈದ್ಯಕೀಯ ಬಗ್ಗೆ ಕಲಿಯೋದಕ್ಕೆ ನನಗೆ ಇಷ್ಟ ಇರಲಿಲ್ಲ.
ನಂಗೆ ಗೊತ್ತಾಗಿದೆ ನೀ ಆಸೆ ಪಟ್ಟ ಅಂತೇಳಿ. ನೋಡ, ಎಲ್ಲ ಆ ನೀರು ಹಾಕಿ ಹೀಗೆ ಕ್ರಿಕೆಟ್ ಹೀಗೆ ಮಾಡುವ ಸೇರ್ತದೆ ಅಂತೇಳಿ ಇದೆಲ್ಲ ಹಾಕೊಂಡಿದ್ದ. ಹಾ, ಎಣ್ಣೆ ಸೀರ್ಬಾರ್ದು ಅಂತ ಮೈಗೆ.
ಅಣ್ಣನಿಗೆ ವಿಷಯ ಗೊತ್ತಾಗಬಾರ್ದು ಅಂತ ನನಗೆ ನಾನೇ ಹೆಸರಿಟ್ಕೊಂಡೆ.
ಹಾ, ಇದೆಲ್ಲ ಬಾಡಿಗೆ ತಕೊಂಡೆ.
ಸತ್ಯ ಇದೆಲ್ಲ ಬಾಡಿಗೆ.
ಹಾ, ಯಾರೋ ಗಡಿಬಿಡಿ ತಿಂದು ಬಿಸಾಡಿದ್ದಾರ, ಗಡಿಬಿಡಿಯಲ್ಲಿ ತಿಂದು ಬಿಸಾಡಿದ್ದನ್ನ ಹಿಡ್ಕೊಂಡು ಬಂದ ಅಂದೆ.
ವೈ
ಹಾ,
ವೈದ್ಯ ಶಿಖಾಮಣಿ ನಾಡಿ ಪಂಡಿತ ಅಷ್ಟೇ ಬಿಟ್ಟು ಮತ್ತೇನಿಲ್ಲ ಅಣ್ಣ.
ಅದ್ ನೀನೇ ಹೇಳ್ಕೊಂಡು ತಿರುಗ್ತಾ ಇದ್ದೆ.
ಸತ್ಯ ಆಯ್ತು, ಯಾರಿಗೂ ವಿಷಯ ಗೊತ್ತಿಲ್ಲ, ನಿನಗೆ ಮಾತ್ರ ಗೊತ್ತುಂಟು.
ಹೋಯ್ತಲ್ಲ ಮರ್ಯಾದೆ ಈಗ. ಹ್ಮ್,
ಹೇಳ್ಬೇಡ, ಯಾರಿಗೂ ಹೇಳ್ಬೇಡ, ಕೈ ಮುಗಿತೇನೆ.
ಸರಿ, ನಾನು ಯಾರಿಗೂ ಹೇಳಬಾರ್ದು ಅಂತ ಆದ್ರೆ ಇವತ್ತಿನಿಂದ ನೀನು ನನ್ನ ಕೆಲಸ ಹೇಳಲಿಕ್ಕಿಲ್ಲ ಮಗನೇ.
ಹಾ ಹಾ ನಾ ಹೇಳುದಿಲ್ಲ, ಬೇಡ, ನಾ ಹೇಳುದಿಲ್ಲ.
ಹಾಗಂತ ಮಹಾರಾಜರ ತಮ್ಮ ನೀನು, ನಾಲ್ಕು ಜನರ ಎದುರು ನನಗೆ ನೀ ಕೆಲಸ ಹೇಳು,
ಹೌದೌದು, ಹಾ ಅದು ಹೇಳ್ತೆ, ಅದು ಹೇಳ್ತೆ.
ಆ ಕೆಲಸ ಮಾಡುದು ನೀನೆ.
ಹಾ ನನಗೆ ಅರ್ಥ ಆಗ್ಲಿಲ್ಲ,
ನಾಲ್ಕು ಜನರ ಎದುರು ಕೆಲಸ ಹೇಳುವುದು ನನಗೆ ನೀನೇ, ಆ ಕೆಲಸ ಮಾಡುದು ನೀನೇ.
ಅದು ಹೇಳುವ ಅಂತ.
ಅರ್ಥ ಆಗ್ಲಿಲ್ಲಲ್ಲ ನಿಂಗೆ? ಆಗುದಿಲ್ಲ. ಬಾ, ಮತ್ತೆ ಹಣ ಬರುವ ಈಗ ಬಾ.
ಓ ಹೆಣವೇ.